ಉಪಯೋಗಿಸಿದ್ದಾರೆ. It amounts to criminal offence. It amounts to criminal offence. ಅವರು laxmi hebbalkar ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸಭಾಪತಿಗಳು ಸಭಾಪತಿಗಳು ಕಂಪ್ಲೇಂಟ್ ಮಾಡಿ.
ಆ ಸಭಾಪತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸರ್, ಈಗ ಪದ ಬಳಕೆ ಮಾಡಿಲ್ಲ.
ಪೊಲೀಸ್ನವ್ರು ಏನು ಕ್ರಮ ತಗೋತಾರೆ ನೋಡ್ಬೇಕು. ನಾನು ಇರಲಿಲ್ಲ ಅಲ್ಲಿ, ಕೌನ್ಸಿಲ್ನೆಲ್ಲ ಇರಲಿಲ್ಲ. ಬಟ್ ನನಗೆ ಕೌನ್ಸಿಲ್ ಮೆಂಬರ್ಗಳೆಲ್ಲ ಬಂದು ಹೇಳಿರ್ತಕ್ಕಂಥದ್ದು ಬಹಳ ಕೆಟ್ಟ ಪದ ಬಳಸಿದ್ದಾನೆ ಅಂತ. ರವಿಯವರು, CT Ravi ಬಹಳ ಕೆಟ್ಟ ಪದ ಬಳಸಿದ್ದಾರೆ. ಅದು ಕ್ರಿಮಿನಲ್ ಅಫೆನ್ಸ್ ಆಗುತ್ತದೆ. ಅದರಿಂದ ಅದರಿಂದ ಬಹಳ ನೊಂದ್ಕೊಂಡಿದ್ದಾರೆ ನಮ್ಮ laxmi hebbalkar ಅವರು, ಮಂತ್ರಿ ಬಹಳ ನೊಂದ್ಕೊಂಡಿದ್ದಾರೆ. ನೊಂದ್ಕೊಂಡು ಅವ್ರ ಮೇಲೆ ಒಂದು ರೀತಿ it is a sexual harassment ಇದ್ದಾಗೆ, ಸೆಕ್ಷುವಲ್ ಹರಾಸ್ಮೆಂಟ್. ಅದಕ್ಕೆ ಕಂಪ್ಲೇಂಟ್ ಕೊಡೋಕ್ಕೆ ಕೊಟ್ಟಿರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಕೊಟ್ಟಿದ್ದಾರೆ, ಅದ್ರ ಪೊಲೀಸ್ನವರು ಕ್ರಿಮಿನಲ್ ಆಕ್ಷನ್ ಮಾಡ್ತಾರೆ. ಅದು ಉಪಯೋಗಿಸಿದ್ದಾರೆ. It amounts to criminal offence. It amounts to criminal offence. ಅವರು laxmi hebbalkar ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸಭಾಪತಿಗಳು ಸಭಾಪತಿಗಳು ಕಂಪ್ಲೇಂಟ್ ಮಾಡಿ.
ಆ ಸಭಾಪತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸರ್, ಈಗ ಪದ ಬಳಕೆ ಮಾಡಿಲ್ಲ.
ಪೊಲೀಸ್ನವ್ರು ಏನು ಕ್ರಮ ತಗೋತಾರೆ ನೋಡ್ಬೇಕು. ನಾನು ಇರಲಿಲ್ಲ ಅಲ್ಲಿ, ಕೌನ್ಸಿಲ್ನೆಲ್ಲ ಇರಲಿಲ್ಲ. ಬಟ್ ನನಗೆ ಕೌನ್ಸಿಲ್ ಮೆಂಬರ್ಗಳೆಲ್ಲ ಬಂದು ಹೇಳಿರ್ತಕ್ಕಂಥದ್ದು ಬಹಳ ಕೆಟ್ಟ ಪದ ಬಳಸಿದ್ದಾನೆ ಅಂತ. ರವಿಯವರು, CT Ravi ಬಹಳ ಕೆಟ್ಟ ಪದ ಬಳಸಿದ್ದಾರೆ. ಅದು ಕ್ರಿಮಿನಲ್ ಅಫೆನ್ಸ್ ಆಗುತ್ತದೆ. ಅದರಿಂದ ಅದರಿಂದ ಬಹಳ ನೊಂದ್ಕೊಂಡಿದ್ದಾರೆ ನಮ್ಮ laxmi hebbalkar ಅವರು, ಮಂತ್ರಿ ಬಹಳ ನೊಂದ್ಕೊಂಡಿದ್ದಾರೆ. ನೊಂದ್ಕೊಂಡು ಅವ್ರ ಮೇಲೆ ಒಂದು ರೀತಿ it is a sexual harassment ಇದ್ದಾಗೆ, ಸೆಕ್ಷುವಲ್ ಹರಾಸ್ಮೆಂಟ್. ಅದಕ್ಕೆ ಕಂಪ್ಲೇಂಟ್ ಕೊಡೋಕ್ಕೆ ಕೊಟ್ಟಿರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಕೊಟ್ಟಿದ್ದಾರೆ, ಅದ್ರ ಪೊಲೀಸ್ನವರು ಕ್ರಿಮಿನಲ್ ಆಕ್ಷನ್ ಮಾಡ್ತಾರೆ. ಅದು.